ಮುರಳಿಯವರು, ಅಂದರೆ ಮುರಳಿ ಅಂದರೆ ಸಿಕ್ಸ್ ಬ್ಲಾಕ್ ಮುರಳಿಯವರು, ಅಶ್ವಿನ್ ಅವರು, ಆ, ಮಹೇಶ್ ಅವರು, ಎಲ್ಲರಿಗೂ thank you, thank you ಸರ್ಗೂ, ಎಲ್ಲರಿಗೂ thank you so.
Teaser ಅಲ್ಲಿ ಮಾತ್ರ ಅಲ್ಲ, ರಿಯಲ್ ಆಗುನು ಈ ಹೀರೋನ ನೋಡೋದಿಕ್ಕೆ ಜನಸಾಗರನೇ ಬಂದಿದಾರಲ್ಲಪ್ಪ. Wow, amazing. Okay, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಹಳ ಒಳ್ಳೆ ಕೆಲಸಗಳನ್ನ ಮಾಡಿರುವಂತಹ ಜನನಾಯಕರಾಗಿರುವಂತಹ ನಮ್ಮ ಆ, ಮಾನ್ಯ ಶಾಸಕರು, ಮಾಜಿ ಮಂತ್ರಿಗಳು ಗೋಪಾಲಯ್ಯ ಸರ್ ಅವರು ಕೂಡ ಇದ್ದಾರೆ. ಎಲ್ಲಾ ಗಣ್ಯರಿಗೂ ಮತ್ತೊಮ್ಮೆ ಸ್ವಾಗತವನ್ನ. ಕೆಡಿ ಸಿನಿಮಾದ ಶಿವ ಶಿವ ಹಾಡು ಎಷ್ಟು ಟ್ರೆಂಡಿಂಗ್ ಆಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ದಯವಿಟ್ಟು ಸರ್, ಸ್ವಲ್ಪ ಸರ್ ನಿಮಗೆ ಸಿಗ್ತಾರೆ. ಅವರ ಪೇಷನ್ಸ್ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದ್ರೆ ಮನೆ ಹತ್ರ ಬಂದವ್ರಿಗೂ ಕೂಡ ನೀವು ಪ್ರೀತಿಯಿಂದ ಅವ್ರು ಹೇಳೋ ಡೈಲಾಗ್ಸ್ ಅನ್ನ ಕೇಳ್ತೀರಾ, ಫೋಟೋಸ್ ಅನ್ನ ಕೊಡ್ತೀರಾ. ಸೊ ಯಾವುದೇ ವೇದಿಕೆ ಆದ್ರೂ ಕೂಡ ಅವರ ಸಿಂಪ್ಲಿಸಿಟಿ ಇದ್ದೇ ಇರುತ್ತೆ. ಸೊ ನಿಮ್ಮ ಸಿನಿಮಾ
ಇಲ್ಲ, ಈಗ ಕೆಡಿ ಚಿತ್ರ ಕಂಪ್ಲೀಟ್ ಆಗಿದೆ. ಇವಾಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಸ್ಟಾರ್ಟ್ ಆಗ್ತಾದೆ. ಇನ್ನೇನು ಸದ್ಯದ್ರಲ್ಲೇ ಅನೌನ್ಸ್ ಮಾಡ್ತೀವಿ ಮೇಡಮ್. ಎಲ್ಲರಿಗೂ ಹೇಳಲೇಬೇಕು, ಯಾಕೆಂದರೆ ಅವ್ರ ಆಶೀರ್ವಾದ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಈ ವೇದಿಕೆ ಮೇಲೆ ನಾನು ಇಬ್ಬರು ವ್ಯಕ್ತಿನ ಮಿಸ್ ಮಾಡ್ಕೊತೀನಿ. ಒಂದು ನಮ್ಮಣ್ಣ. ಆ್ಯಂಡ್ ನಾವು ನಾವು ಕೇಳಿರೋಂಗೆ ರಾಜ್ಯೋತ್ಸವನ ಇಲ್ಲಿ ಮಾಡ್ದಂಗೆ ಎಲ್ಲೂ ಮಾಡಲ್ಲ ಅಂತ ಕೇಳಿದ್ವಿ. ಸೊ ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವಕ್ಕೂ ಬರ್ತೀವಿ. Thank you. And ಇಷ್ಟು ಕ್ಲಿಯರ್ ಆಗಿರೋ ಪ್ರತಿಮೆ ಇಡೀ ಸೌತ್ ಇಂಡಿಯಾನೇ ಇಲ್ಲ ಅಲ್ವಾ? ನೀವು ಇವಾಗ ನೋಡ್ತಾ ಇದ್ದೀರಾ?
ಹೌದು ಸರ್, ನಂದು ಫಸ್ಟ್ ಟೈಮ್ ಬಂದಾಗ್ಲಿಂದ ಅದನ್ನೇ ನೋಡಿ ಡಿಸೈಡ್ ಮಾಡ್ತಾರೆ.
ಹಂಗ ಸ್ಟೆಪ್ ಸ್ಟಾರ್ಟಿಂಗ್ ಆಗೋಯ್ತು, ಇವಾಗ ನಮ್ಮನ್ನ ಕಮಿಟ್ ಮಾಡಿದ್ರು.
ಸರ್ ಸರ್ ಆಕ್ಚುಲಿ ಅದು ಹಳೇದಾಗೋಯ್ತು ಸರ್, ಹೊಸಾದ್ ಬೇಕಲ್ಲ sir. Please sir, come on. Dialogue ಬೇಕಾ, ಡಾನ್ಸ್ ಬೇಕಾ ಸರ್? ಇದು ಡಬ್ಕಿ ಡಬಲ್ ಎರಡೂ ಮಾಡಿಸಿ ಅಂತಿದ್ದಾರೆ ಸರ್. ಓಕೆ, ಕಮಾಗ. Yes sir.
ನಾನು ನೋಡಿಬೇಕು ಅಂತ ಈ ಊರಾಗೆ ಮಚ್ ತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟವ್ರೆ. ನಾನು ಒಂದ್ಸರಿ ಮಚ್ಚಿಡಿದ್ರೆ ಈ ಊರಾಗ ಎಣ ಸುಡೋರೆಲ್ಲ ಬಿಸಿ ಆಗೋಯ್ತಾರಣ. ಫೀಲ್ಡ್ ಇಳಿದ ಮೇಲೆ ಯುದ್ಧ ಮಾಡಲೇಬೇಕು. ಸತ್ರೆ ವೀರಮರಣ, ಗೆದ್ರೆ ಸಿಂಹಾಸನ. ಯುದ್ಧ ಶುರು ಮಾಡೋಣ. Thank you, thank you so much. Love you all. Thank you so much. Jaya Anjaneya. Thank you, thank you.
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನ.